ನಮ್ಮ ಅಜ್ಜಿ ಮನೆ ಹಿಂದ್ಗಡೆ ನುಗ್ಗೆಕಾಯಿ ಗಿಡದಲ್ಲಿ ನೋಡಿ ಎಷ್ಟು. ಹಾಯ್ ಗಾಯ್ಸ್, ನಮಸ್ತೆ ಎಲ್ಲರಿಗೂ, welcome back to the channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿರ ಅಂತ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಾನು ಬೈರ್ಕೊಂಡಳ್ಳಿಗೆ ಬಂದಿದ್ದೀನಿ. ಸ್ವಲ್ಪ ಹಬ್ಬಕ್ಕೆ ಶಾಪಿಂಗ್ ಮಾಡಬೇಕು, ಅಂದರೆ ಎತ್ಕೆರೆ ಹಬ್ಬ ಇದೆ, ಜಾತ್ರೆ, ಅದಕ್ಕೆ ಸ್ವಲ್ಪ ಶಾಪಿಂಗ್ ಮಾಡಬೇಕು ಅಂತ ಬಂದಿದ್ದೀವಿ. ನಾನು ಅಮ್ಮ ಬಂದಿದ್ದೀವಿ. ಇವಾಗ ಒಂದು ಸ್ವಲ್ಪ ಹೊತ್ತಲ್ಲಿ ಅಕ್ಕ, ಚೆರಿಲು, ಆಮೇಲೆ ಪಪ್ಪ, ಅಮ್ಮ ಎಲ್ಲರೂ ಬರ್ತಾರೆ. ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ನಮ್ಮ ಅಜ್ಜಿ ಮನೆ ಹಿಂದ್ಗಡೆ ನುಗ್ಗೆಕಾಯಿ ಗಿಡದಲ್ಲಿ ನೋಡಿ ಎಷ್ಟು ನುಗ್ಗೆಕಾಯಿ ಬಿಟ್ಟಿದೆ. ಹೂವು ಕೂಡ ತುಂಬ ಆಗಿತ್ತು. ಈಗಲೇ ನುಗ್ಗೆಕಾಯಿ ಬಿಡೋಕೆ ಸ್ಟಾರ್ಟ್ ಆಗಿದೆ, ಒಂದೊಂದು ಒಣಗೋಗಿದೆ. ಅವರಿಬ್ಬರೇ ಇರೋದು, ಏನು ತಿಂತಾರೆ ಅಲ್ವಾ? ಹಾಗಾಗಿ ಇವತ್ತು ನಾವು ಊರಿಗೆ ತಗೊಂಡು ಹೋಗ್ತೀವಿ ಇಷ್ಟೊಂದು ನುಗ್ಗೆಕಾಯಿ. ನನಗಂತೂ ನುಗ್ಗೆಕಾಯಿ ಸಾಂಬಾರು ಇಷ್ಟ, ಚೆನ್ನಾಗಿರುತ್ತೆ ಏನೋ ಒಂಥರ. ನನಗಂತೂ ಇಷ್ಟ ಸಾಂಬಾರು. ನಿಮಗೂ ಇಷ್ಟ ಅಂತ ಕಮೆಂಟ್ ಸೆಕ್ಷನ್ ತಿಳಿಸಿ. ಇದ್ರ ರೆಸಿಪಿ ಬೇಕಾದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಓಕೆನಾ? ನೋಡಿ ಎಷ್ಟೊಂದು ನುಗ್ಗೆಕಾಯಿ ಬಿಟ್ಟಿದೆ. ಗಿಡ ಅಂತೂ ದೊಡ್ಡದಾಗಿದೆ ಇವಾಗ. ಎರಡು ಮರ ಇದು, ಪಕ್ಕದ ಇದೊಂದು ನೀವು ನೋಡ್ತಾ ಇರೋದು ಇದೊಂದು ಮರ ಮತ್ತು ಇದೊಂದು ಮರ ಫುಲ್ಲು ಬಿಟ್ಟಿದೆ. ಹೂವು ಇನ್ನೂ ಇದೆ, ಇನ್ನೂ ಬಹುಶಃ ಇದು ಮೇ ತನಕ ಏನೋ ಬಿಡುತ್ತೆ ಅನಿಸುತ್ತೆ ಮೇ ಬಿ.
ಮತ್ತೆ ಇಲ್ಲಿ ಇನ್ನೊಂದು ಸ್ವಲ್ಪ ಪ್ಯಾಕಿಂಗ್ ಎಲ್ಲ ಮಾಡ್ಕೊತಾ ಇದ್ದಾರೆ, ಖಾರದ ಪುಡಿ, ಧನಿಯಾ ಪುಡಿ ಅದನ್ನೆಲ್ಲ ಅಪ್ಪಾಜಿ ಕೂತ್ಕೊಂಡು ಹೇಳ್ತಾ ಇದ್ದಾರೆ, ಅದೆಷ್ಟು ಬೇಕು ಇದೆಷ್ಟು ಬೇಕು ಅಂತ. ಅವ್ವನೂ ಕೂಡ ಹೆಲ್ಪ್ ಮಾಡ್ತಾ ಇದ್ದಾರೆ. ಅಮ್ಮ ಇಲ್ಲಿ ಪ್ಯಾಕಿಂಗ್ ಮಾಡ್ತಾ ಇದ್ದಾರೆ. ಬನ್ನಿ ಈಗ ಊಟ ಮಾಡೋಣ. ನಾವು ಬರೋಷ್ಟೊತ್ತಿಗೆ 1:30 ಆಗಿತ್ತು ಆಲ್ರೆಡಿ. ಇವಾಗ ಊಟ ಮಾಡ್ತಾ ಇದ್ದೀವಿ. ಅವ್ವ ನಾವು ಬರ್ತೀವಿ ಅಂತ ಕಡುಬು ಮಾಡಿದ್ದಾರೆ. ನಮಗೆ ಅವ್ವ ಮಾಡೋ ಕಡುಬು ಅಂದರೆ ಎಲ್ಲರಿಗೂ ಕೂಡ ಇಷ್ಟ. ಹಾಗಾಗಿ ಎಲ್ಲರೂ ಬರೋದ್ರಿಂದ ಅವ್ವ ಕಡುಬನ್ನೇ ಮಾಡಿದ್ದಾರೆ. ಇದಕ್ಕೆ ತಟ್ಟೆ ಇಡ್ಲಿನೋ ಅಂತ ಕೂಡ ಅಂತಾರೆ, ಪ್ಲೇಟ್ ಇಡ್ಲಿ, ತಟ್ಟೆ ಇಡ್ಲಿ, ನಾವು ಕಡುಬು ಅಂತಲೇ ಕರೆಯೋದು. ಇದಕ್ಕೆ ಸ್ವೀಟ್ ಚಟ್ನಿ ಮಾಡಿದರು ಮತ್ತು ಕಾಯಿ ಚಟ್ನಿ, ಅಂದರೆ ಖಾರದ ಚಟ್ನಿನೂ ಕೂಡ ಮಾಡಿದರು, ಸ್ವೀಟ್ ಚಟ್ನಿನೂ ಮಾಡಿದರು. ನನಗೆ ಸ್ವೀಟ್ ಚಟ್ನಿಯಲ್ಲಿ ಕಡುಬು ತಿನ್ನೋದಂದರೆ ತುಂಬ ಇಷ್ಟ. ನೀವು ಟ್ರೈ ಮಾಡಿರಲಿಲ್ಲ ಅಂದರೆ ಮಸ್ಟ್ ಆ್ಯಂಡ್ should ಮಾಡಬೇಕು. ಇದನ್ನು ಆಲ್ಮೋಸ್ಟ್ ಎಲ್ಲರೂ ಮಾಡ್ತಾರೆ ಹಳ್ಳಿ ಕಡೆ, ಹಬ್ಬದ ಟೈಮಲ್ಲೆಲ್ಲ. ಜಾತ್ರೆಯಲ್ಲಿ ಮಾಡ್ತೀವಿ ಇದನ್ನು ಕಾಂಬಿನೇಷನ್ನ, ಆಮೇಲೆ ಯಾವಾಗಾದರೂ ಹಬ್ಬದಲ್ಲೇ ಕೂಡ ಮಾಡ್ತೀವಿ. ನಮ್ಮ ಮನೇಲಿ ರೆಗ್ಯುಲರಾಗಿ ಬ್ರೇಕ್ಫಾಸ್ಟಿಗೂ ಕೂಡ ನಾವು ಮಾಡ್ತಾಯಿರ್ತೀವಿ. ನನಗೆ ಕಡುಬು ಮಾಡಿದಾಗ ಪಲ್ಯ ಮಾಡಿದ್ರು ಪರವಾಗಿಲ್ಲ, ಚಟ್ನಿ ಮಾಡಿದರೂ ಪರವಾಗಿಲ್ಲ, ನನಗೆ ಕಾಯಿ ರಸ ಸ್ವೀಟ್ ಚಟ್ನಿ ಮಾಡಲೇಬೇಕು. It's ultimate combination. ಇವಾಗ ಒಂದು ಬೈಟ್ ತಗೊತಿದ್ದೆ, ಅಷ್ಟೊತ್ತಿಗೆ ಚೆರಿ ಬಂದುಬಿಟ್ಲು. ಒಂದು ಬೈಟ್ ತಗೊಂಡು ತಿಂದು ಪಟ್ಟ ಅಂತ ಹೋಗ್ಬಿಟ್ಟೆ. ಆಮೇಲೆ ಆಮೇಲೆ ತಿನ್ನೋದು ಸುಮ್ಮನಾದೆ. ನೋಡಿ ಇವಾಗ ನಮ್ಮ ಚೆರಿ ಬಂದಿದ್ದಾಳೆ. ಈಗಂತೂ ನಿಲ್ಲದೇ ಇಲ್ಲ, ಮೊದಲೇ ನಿಲ್ತಿರ್ಲಿಲ್ಲ, ಇವಾಗಂತೂ ಫುಲ್ ಫಾಸ್ಟಾಗಿ ಓಡಾಡೋದು ಕಲ್ತಿದ್ದಾಳೆ.
ಫ್ಲೈಂಗ್ ಕಿಸ್ ಕೊಡು, ಫ್ಲೈಂಗ್ ಕಿಸ್ ಕೊಡು.
ಬ್ಯಾಕ್ಗ್ರೌಂಡಲ್ಲೆಲ್ಲ ಅಮ್ಮ ಅವ್ರು ಪ್ಯಾಕಿಂಗ್ ಮಾಡೋಕ್ಕೆ ಇನ್ನೂ ಮಾತಾಡ್ತಾನೆ ಇದ್ದಾರೆ, ಅದು ತಗೋಬೇಕು ಇದು ತಗೋಬೇಕು ಅಂತ. ನಮ್ಮ ಚೆರಿ ಇಲ್ಲಿ ಪೋಸ್ ಕೊಡ್ತಾ ಇದ್ದಾಳೆ. ಅವಳಿಗೆ ಮೊಬೈಲ್ ತೋರಿಸ್ಬಿಟ್ರೆ ಸಾಕು, ಇದೇ ಥರ ಪೋಸ್ ಕೊಡ್ತಾಳೆ.
ಹಾಯ್ ಮೇಡಮ್.
ಹಾಯ್.
ಹಬ್ಬದ ಪ್ರಿಪ್ರೇಷನಲ್ಲಿ ಫುಲ್ಲು ಬ್ಯುಸಿ ಆಗಿದ್ದಾರೆ.
ನೋಡಿ ನಮ್ಮನೆ ಮನೆ ಬಾಳೆಗೊನೆ ಹೆಂಗಿದೆ ಸೈಜ್. ಒಂದು ಬಾಳೆಹಣ್ಣು ಎಷ್ಟು ದಪ್ಪ ಇದೆ. ಇಲ್ಲ ಬಾಳೆಹಣ್ಣು ಅದು ಹಣ್ಣಾಗಾಗ ಜಾಸ್ತಿ ಇನ್ನೂ ಉಬ್ತಿರೋದ್ರಿಂದ ಈ ಥರ ಅದಕ್ಕೆ ಓಪನ್ ಆಗಿದೆ ಹಿಂಗೆ.
ಹಣ್ಣು ಜಾಸ್ತಿ ಸೈಜ್ ಜಾಸ್ತಿ ಆಗಿದೆ.
ನಮ್ಮನೆಗೆ ಬಾಳೆಹಣ್ಣಿದೆ.
ಇನ್ನೊಂದು 2-3 ದಿನ ಫುಲ್ಲು ಮಸ್ತ್ ವೀಡಿಯೋಸು.
ಮಸ್ತು ಮಸ್ತ್ ನಾನ್ ವೆಜ್ ರೆಸಿಪಿ.
ಚೆರಿ ಚೆರಿ
Anju Anju Cherry ಮತ್ತು ಅಂಜು ಇಬ್ರು
ಹಬ್ಬಕ್ಕೆ ಹೋಗೋದು ನನಗೆ. ಲಶ ಒಂದು ಇನ್ನೂ ಪ್ಯಾಕಿಂಗ್ ಮುಗ್ದೇ ಇಲ್ಲ ನಮ್ಮ ಒಂದು ಲಾಸ್ಟ್ ಮಿನಿಟಲ್ಲೂ ಸತ್ತು.
ಕಟ್ಬಿಟ್ಕೊಂಡೆ ಕಟ್ಬಿಡು.
ಹಾಂ, ಅರ್ಜೆಂಟ್ ಅರ್ಜೆಂಟ್. ಚಿರಿ ನಾಚಿಕೆ ನಾಚಿಕೆ ಹೆಂಗೆ ಹೆಂಗೆ ನಾಚಿಕೆ ಬರುತ್ತೆ?
ಇಲ್ಲ ಯಾರು ನೋಡಿ.
ಇವಾಗ ಆಟೋದಲ್ಲಿ ಬಾಣಾವರಕ್ಕೆ ಬಂದ್ವಿ. ಶಾಪಿಂಗ್ ಅಂದರೆ ಬಟ್ಟೆ ಶಾಪಿಂಗ್ ಏನಿಲ್ಲ, ಸ್ವಲ್ಪ ಪಾತ್ರೆಗಳು ತೊಗೋಬೇಕು ಮತ್ತು ದಿನಸಿ ಸಾಮಾನು ತೊಗೋಬೇಕು. ದಿನಸಿ ತರೋಕ್ಕೆ ಪಪ್ಪಾರು ಹೋಗಿದ್ದಾರೆ. ನಾವಿಲ್ಲಿ ಸ್ವಲ್ಪ ಪಾತ್ರೆ ತೊಗೊಳಕ್ಕೆ ಮತ್ತು ಹೂವು ಹಣ್ಣು ಪೂಜೆಗೆಲ್ಲ ತೊಗೊಳಕ್ಕೆ ಬಂದಿದ್ದೀವಿ. ಚೆರಿ ಅಂತೂ ನಾನೇ ಎತ್ಕೊಳ್ತಾ ಇದ್ದೆ. ನಾವು ಬಂದಿದ್ದು ಇಲ್ಲಿ ನಾಡಿಕ್ ಮೆಟಲ್ ಸ್ಟೋರ್ ಅಂತ. ಇದು ಹೋಲ್ಸೇಲ್ ಅಂಗಡಿ, MRPಗಿಂತ ಕಮ್ಮಿನೇ ಇರುತ್ತೆ. ಮದುವೆಗೆಲ್ಲ ಗಿಫ್ಟ್ ತಗೊಳ್ಳೋರು ಪಾತ್ರೆನೆಲ್ಲ ಇಲ್ಲೇ ತಗೊಳ್ಳೋದು. ಇಲ್ಲಿ ನಿಮಗೆ ಪ್ಲಾಸ್ಟಿಕ್, ಅಲ್ಯೂಮಿನಿಯಂ, ಸ್ಟೀಲ್ ಪಾತ್ರೆಗಳು ಸಣ್ಣರಿಂದ ದೊಡ್ಡದು ಎಲ್ಲ ಪಾತ್ರೆ ಸಿಗುತ್ತೆ.
ನೀನೇ ನೋಡ್ಕೋಬೇಕಾ? ಟಂಪ್ಲಿಂಗ್ ಪಂಪ್ಲಿಂಗ್ ಬನ್ನಿ ಬನ್ನಿ. ಇಲ್ಲೇ ಡ್ರೆಸ್ ಚೆರಿ, ನಿಂಗೆ ಏನು ಬೇಕು? ಚೆರಿ ಏನು ಬೇಕು? ಏನು ಬೇಕು?
ಅಮ್ಮ ಅವರೆಲ್ಲ ಒಳಗಡೆ ಪರ್ಚೇಸಿಂಗ್ ಮಾಡ್ತಾಯಿದ್ರು, ಏನೇನು ಬೇಕೋ ತಗೊಳ್ತಾಯಿದ್ರು. ನಾವಿಲ್ಲಿ ಹೊರಗಡೆ ಕೂತಿದ್ವಿ. ಇದೊಂದು ಸಣ್ಣ ಶೇಡ್ ಇಟ್ಟಿದ್ರು ನಮ್ಮ ಶೇಡಿ, ಅದ್ರ ಮೇಲೆ ಕುತ್ಕೊಂಡ್ಬಿಟ್ಟು ಬೇಕೇ ಬೇಕು ಅಂತ ಹಠ ಮಾಡಿದ್ಲು. ಹಾಗಾಗಿ ಅದನ್ನು ಕೂಡ ತಗೊಂಡ್ವಿ ಒಂದು. ಕರ್ಕೊಳಕ್ಕೆ ಹೋದರೂ ಬರ್ತಾನೆ ಇಲ್ಲ. ಅವರಿಗೆ ಅಂಗಡಿಯವರಿಗೆಲ್ಲ ಕೊಡಿ ಕೊಡಿ ಅಂತ ಹೇಳ್ತಿದ್ದಾಳೆ. ಹಾಗಾಗಿ ನಾವು ತಗೊಂಡ್ವಿ. ನಾವು ಸ್ವಲ್ಪ ಶಾಪಿಂಗ್ ಮುಗಿಸ್ಕೊಂಡು ಬಂದ್ವಿ. ಹೂವು ಹಣ್ಣೆಲ್ಲ ತರಕ್ಕೆ ಅಮ್ಮನೇ ಹೋದರು, ಬಿಸಿಲಿತ್ತು ಅಂತ ನಾವು ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಶಾಪಿಂಗ್ನೆಲ್ಲ ಮುಗಿಸ್ಕೊಂಡು ನಾನು ಅಮ್ಮ ಊರಿಗೆ ಹೊರಟ್ವಿ. ಅವತ್ತು ಸಂಡೇ ಆಗಿರೋದ್ರಿಂದ ಟ್ಯೂಷನಿಗೆ ಸ್ವಲ್ಪ ಬೇಗನೆ ಬರೋಕ್ಕೆ ಹೇಳಿದ್ದೆ. ಮತ್ತು ಅವತ್ತು ಪೌರ್ಣಮಿ ಆಗಿರೋದ್ರಿಂದ ಚಂದ್ರ ತುಂಬ ಡಾರ್ಕಾಗಿ ಕಾಣ್ತಾ ಇತ್ತು.
ಓಕೆ ಗಾಯ್ಸ್, ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಬೇಗನೆ ಬಂದ್ವಿ. ಇವತ್ತು 5 ಗಂಟೆಗೆ ಸ್ವಲ್ಪ ಟ್ಯೂಷನ್ ಇತ್ತಲ್ಲ, ಹಾಗಾಗಿ ನಾನು ಅಮ್ಮ ಬಂದ್ವಿ. ಟ್ಯೂಷನ್ ಮಾಡಿ ಸ್ವಲ್ಪ ಹೊತ್ತು ನಾನು ಓದ್ಕೊಂಡು ಇವಾಗ ಮತ್ತೆ ಓದ್ಕೊಳ್ಳೋಕೆ ಬಂದಿದ್ದೀನಿ ಊಟ ಮಾಡಿ. ಇನ್ನು 2-3 ದಿನದಲ್ಲಿ ಹಬ್ಬ ಇದೆ. ಆ ವ್ಲಾಗ್ ನಿಮಗೆ ನೆಕ್ಸ್ಟ್ ಅದೇ ಬರುತ್ತೆ ಅನಿಸುತ್ತೆ ಮೇ ಬಿ. ಕೆಂಡ ಥರ ಜಾತ್ರೆ ಇರೋದು. ಅಮ್ಮರು ಹಂಗೆ ಎತ್ಕೆರೆಗೆ ಹೋದರು, ಅಪ್ಪಾಜಿ ಅವ್ವ ಅಮ್ಮ ಅವರೆಲ್ಲ. ನಾನು ಮತ್ತೆ ವಾಪಸ್ ಇಲ್ಲಿಗೆ ಬಂದ್ವಿ. ನಮಗೆ ಎಕ್ಸಾಮ್ ಇದೆ, ಅಶ್ವಿನ ಪ್ರಿಪ್ರೇಟ್ರಿ ಇದೆ ನಾಳೆಯಿಂದ. ಹಾಗಾಗಿ ನಾವು ಮಂಗಳವಾರ ಹೋಗ್ತೀವಿ. ನನಗೆ ಎಕ್ಸಾಮು ಇನ್ನು ಗುರುವಾರದಿಂದ ಏನೋ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಇಷ್ಟು ಬೇಗ ಹೋದರೆ ನಮಗೂ ಓದೋಕ್ಕಾಗಲ್ಲ. ಚಳಿ ಇದ್ರಂತೂ ಪಕ್ಕಾ ನಾನು ಓದಲ್ಲ. ಹಾಗಾಗಿ ನಾನು ಬರಲ್ಲ ಬೇಡ ಅಂತ ಬಂದೆ. ನಾಳೆ ಹಾಲ್ ಟಿಕೆಟ್ ಇಸ್ಕೊಂಡು ಬರಬೇಕು, ನೋಡೋಣ ಹೇಗಾಗುತ್ತೆ ಅಂತ. ಓಕೆ, ಇವಾಗ ಸ್ವಲ್ಪ ಓದ್ಕೋಬೇಕು, ಬನ್ನಿ ಓದ್ಕೊಳ್ಳೋಣ ಸ್ವಲ್ಪ ಹೊತ್ತು.
ಇದೊಂದು ರ್ಯಾಂಡಮ್ ಮಿನಿ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಎಲ್ಲ ಖುಷಿಯಾಗಿರಿ. Have a nice day. Bye.